ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಮೊದಲಿಗೆ ವಿಶೇಷವಾಗಿ creations ಇವರು ಅರ್ಪಣೆ ಮಾಡುತ್ತಿರುವಂತಹ ನಿರಂಜನ್ ಗೌಡ ಗುರುವಾಯಂಕೆರೆ ಇವರ ಸಾಹಿತ್ಯದಲ್ಲಿ ನಿರ್ಮಾಣಗೊಂಡಿರುವ, ಮದ್ದಡ್ಕದ ಸಂದೇಶ್ ಅನಿಲ ಇವರ ನಿರ್ಮಾಣ ಮಾಡಿರುವಂತಹ, ಜಯಶ್ರೀ ಬೆಳ್ತಂಗಡಿ ಇವರ ಗಾಯನದೊಂದಿಗೆ ಈ ಒಂದು ವಿಶೇಷವಾದ ನಮ್ಮ ಕ್ಷೇತ್ರದ ಮಹಿಮೆಯನ್ನು ಸಾರುವ ಹಾಡನ್ನು ಇದೀಗ ಲೋಕಾರ್ಪಣೆ ಮಾಡುವಂಥ ಸಂದರ್ಭ.
N G
ಆ ಒಂದು ತಂಡ ದಯವಿಟ್ಟು ವೇದಿಕೆ ಮುಂದೆ ಬರಬೇಕು. ಪರಮಪೂಜ್ಯ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಅದನ್ನು ಆ ಪೂಜ್ಯ ಅರಸರು ಅದನ್ನು ಲೋಕಾರ್ಪಣೆಗೊಳಿಸಬೇಕೆನ್ನುವಂಥ ವಿನಂತಿಯನ್ನು ಮಾಡ್ತಿದ್ದೇವೆ. ಸಂದೇಶ್ ಅನಿಲ ದಯವಿಟ್ಟು ವೇದಿಕೆ ಮುಂದೆ ಬನ್ನಿ. ನಿರಂಜನ ಗೌಡ ಗುರುವಾಯಂಕೆರೆ ಹಾಗೆ ಜಯಶ್ರೀ ಬೆಳ್ತಂಗಡಿ. ಬಹಳ ಮುಖ್ಯವಾಗಿ ಗಮನಿಸಿಕೊಳ್ಬೇಕು, ನಮ್ಮ ಶ್ರೀ ಕ್ಷೇತ್ರ ಓಡಿಲು ಮಹಾಲಿಂಗೇಶ್ವರ ದೇವಸ್ಥಾನದ ಈ ಮಹಿಮೆಯನ್ನು ಸಾರುವಂಥ ಹಾಡನ್ನು ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡುವುದರೊಂದಿಗೆ ಯೂಟ್ಯೂಬಲ್ಲಿ ಅದನ್ನು ನೋಡಿ ಸಂತೋಷ ಪಡಬೇಕು. ಒಂದಷ್ಟು ಜನ ಅದನ್ನು ವ್ಯೂವರ್ಸ್ ಆಗಬೇಕು, ಕ್ಷೇತ್ರವನ್ನು ಇನ್ನಷ್ಟು ಬೆಳಗುವಂಥ ಕಾರ್ಯವನ್ನು ಮಾಡಬೇಕು ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ
N G creation ಅರ್ಪಿಸುವ ಕೊಲ್ಲಿ ದುರ್ಗಾದೇವಿ ಭಕ್ತಿ ಸುಗಿಪು ಎನ್ನುವಂತ ಧ್ವನಿ ಸುರುಳಿಯನ್ನು ಲೋಕಾರ್ಪಣೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ.